ಹಲೋ ಗೆಳೆಯರೆಲ್ಲರಿಗೂ ನಮಸ್ಕಾರ, ಮೋಡೋ ಚಾನಲ್ಗೆ ಸ್ವಾಗತ. ನಾನಂತೂ ಸೂಪರ್ ಎಕ್ಸೈಟೆಡ್ ಆಗಿ ಎಲ್ಲಿದ್ದೀನಿ ಅಂದರೆ ಚಿಕ್ಕಪೇಟೆಯಲ್ಲಿರುವಂಥ ಕಂಚಿಕೋ ಕೀರ್ತಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ನಲ್ಲಿ. ಸೊ ಪ್ರತಿದಿನ ನಿಮಗೆ ವೀಡಿಯೋಸ್ಗಳೆಲ್ಲ ಪೋಸ್ಟ್ ಆಗ್ತಾ ಇರುತ್ತೆ. ಆ್ಯಂಡ್ ಈ ದಿನದ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸುವಂಥದ್ದು ಎರಡು ಸಾವಿರ ರೂಪಾಯಿಂದ ಮೂರು ಸಾವಿರ ರೂಪಾಯಿ ತನಕ ಇರುವಂಥ ಸೀರೆಗಳ ಕಲೆಕ್ಷನ್ಸ್. ನಿಮ್ಮನೆ ಮದುವೆಗೆ, ಗೃಹ ಪ್ರವೇಶಕ್ಕೆ, ಸೀಮಂತಿಕೆ ಅಂದ್ಬಿಟ್ಟು ಎಂತಕ್ಕೆ ಬೇಕಾದರೂ ನಿಮಗೆ ಸೀರೆಗಳು ಬೇಕು ಅಂದರೆ ಡೆಫಿನೆಟ್ ಆಗಿ ನೀವು ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೋಬೋದು. ಹೋಲ್ಸೇಲ್ ಪ್ರೈಸಲ್ಲಿ ಸಿಂಗಲ್ ಪೀಸ್ ರೇಷ್ಮೆ ಸೀರೆ ಕೂಡ ಅವೈಲಬಲ್ ಇದೆ. ಇನ್ನೂರೈವತ್ತು ರೂಪಾಯಿಂದ ಐವತ್ತು ಸಾವಿರ ರೂಪಾಯಿ ತನಕ ವೆರೈಟೀಸ್ ಅಂತೂ ಸಖತ್ತಾಗಿದೆ. ನಿಮ್ಗೆ ಏನಾದ್ರು ರೇಷ್ಮೆ ಸೀರೆ ಬೇಕಂದ್ರೆ ಬನ್ನಿ, ನೋಡಿ, ಖರೀದಿ ಮಾಡ್ಕೊಳ್ಳಿ. The best collections, offer ಎಲ್ಲ ಕೂಡ ಅವೈಲಬಲ್ ಇರುತ್ತೆ. ಯಾರು ಬೇಕಾದರೂ ಬಂದು ಎಷ್ಟು ಬೇಕಾದರೂ ಪರ್ಚೇಸ್ ಮಾಡ್ಕೋಬೋದು. ರೀಸೆಲ್ಲರ್ಸ್ ಆಗಿದ್ರೆ ಅಂದರೆ you are also most welcome. Affordable ಪ್ರೈಸಲ್ಲಿ ಒಳ್ಳೆ ಒಳ್ಳೆ ರೇಷ್ಮೆ ಸೀರೆಗಳೆಲ್ಲ ನಿಮ್ದಾಗಿಸ್ಕೊಳ್ಳಿ. ಸೊ ಇನ್ಯಾಕೆ ತಡ ಮಾಡ್ತೀರಾ? ಬನ್ನಿ, ಕ್ವಿಕ್ ಆಗಿ ವಿಡಿಯೋ ಒಳಗೆ ಹೋಗ್ಬಿಡೋಣ.
ನಮಸ್ತೆ ನಮಸ್ತೆ ಮೇಡಮ್, ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಈ ಎರಡು ಶಾಪು Bengaluru Chickpet Rajatha Complex ಅಲ್ಲಿ ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೂ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರೆಯಿರ್ತಾರೆ. ಹಾಗಾಗಿ ಕನ್ಫ್ಯೂಷನ್ ಆಗ್ಬೇಡಿ ಅಂತ ಹೇಳ್ತಾ ನಮ್ಮ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಬರ್ತಾ ಇರ್ತಾರೆ. ಆ ನಂಬರ್ಗೆ ನೇರವಾಗಿ ಕಾಲ್ ಮಾಡಿದ್ರೆ ನಾವೇ ಬಂದು ಪಿಕ್ ಮಾಡ್ತೀವಿ, ಬೆಸ್ಟ್ ಸೆಲೆಕ್ಷನ್ಸ್ ಕೊಡ್ತೀವಿ, ಬೆಸ್ಟ್ ಪ್ರೈಸ್ ಕೊಡ್ತೀವಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತೋರ್ತೀನಿ ಎರಡ್ ಸಾವಿರ ರೂಪಾಯಿಂದ ಮೂರ್ ಸಾವಿರ ರೂಪಾಯಿ ಒಳಗಡೆ ಏನೇನು ಐಟಮ್ ಬರುತ್ತೆ ಇದನ್ನೆಲ್ಲ ನಾನು ನಿಮಗೆ ತೋರ್ತೀನಿ. ಅದಕ್ಕೂ ಮುಂಚೆ ಇನ್ನೊಂದು ಏನು ಇಟ್ಕೆ ಇಷ್ಟಪಡ್ತೀನಿ, ನಮ್ಮಲ್ಲಿ ಬ್ಲೌಸ್ ಸ್ಟಿಚಿಂಗ್ ವರ್ಕ್ ಕೂಡ ಇದೆ. ಇಲ್ಲೇ ಸಾರಿ ತಗೊಂಡು ಸ್ಟಿಚಿಂಗ್ ಕೂಡ ನೀವು ಮಾಡಿಸ್ಕೋಬಹುದು ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ.
Okay.
ನಮ್ಮಲ್ಲಿ ಇನ್ನೂರ ಐವತ್ತು ರೂಪಾಯಿಂದ ಐವತ್ತು ಸಾವಿರ ರೂಪಾಯಿ ಎಲ್ಲ ವಿಧದ ಸ್ಯಾರೀಸ್ಗಳು ಸಿಕ್ಕತ್ತೆ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ.
Okay sir.
ಜಸ್ಟ್ ನಿಮ್ಗೆ ವರ್ಕ್ ಯಾವ ತರ ಇರುತ್ತೆ ಅಂತ ತೋರಿಸ್ತಾ ಇದೀನಿ.
ಓಕೆ.
ಇದು ವರ್ಕ್ಗೋಸ್ಕರ ತೋರಿಸ್ತಾ ಇರೋದು. ನಮ್ಮಲ್ಲಿ ಬ್ಲೌಸ್ ಸ್ಟಿಚಿಂಗ್ ನಿಮಗೆ ಫೈವ್ ಹಂಡ್ರೆಡ್ ರುಪೀಸ್ ಇಂದಾನೆ ಸ್ಟಾರ್ಟ್ ಆಗುತ್ತೆ.
ಓಕೆ.
ಐನೂರು ರೂಪಾಯಿ ಸ್ಟಾರ್ಟ್ ಆದ್ರೆ ವರ್ಕ್ ನೀವು ಯಾವ ರೀತಿ ಮಾಡ್ತೀರಾ ಅದ್ರ ಮೇಲೆ ರೇಟ್ ಡಿಪೆಂಡ್ ಆಗುತ್ತೆ. ನೋಡಿ, ಇದು ಬಂದು ಬ್ಲೌಸ್ ಸ್ಟಿಚಿಂಗ್ ತೋರಿಸ್ತಾ ಇರೋದು.
ಓಕೆ. ಸೊ ಫ್ರೆಂಡ್ಸ್, ಇದು ಮಾತ್ರ ಅಲ್ಲದೆ ನಿಮ್ಮದೇ ಆದಂಥ ಓನ್ ಫೋಟೋಸ್ಗಳು ಅಥವಾ ಪಿಂಟ್ರೆಸ್ಟಿಂದ, Instagram ಪಿಕ್ಸ್ ತೊಗೊಂಬಂದ್ರೆ ಅಂದ್ರೆ ಅದೇ ಥರನೇ ಮಾಡ್ಕೊಡ್ತಾರೆ.
ಹೌದು,
ಆರಿ ವರ್ಕ್, ಬ್ಲೌಸ್ ಸ್ಟಿಚಿಂಗ್ ಎಲ್ಲ ಸಕ್ಕತ್ತಾಗಿರುತ್ತೆ. ಸೊ ಸೀರೆಗಳನ್ನ ನೋಡೋಣ.
ಎಸ್ ಮೇಡಮ್. ನೋಡಿ, ಈಗ ನೆಕ್ಸ್ಟ್ ಒಂದು ಎರಡ್ ಸಾವಿರ ರೂಪಾಯಿ ರೇಂಜಲ್ಲಿ ಕುಟ್ಟು ಎಂಬತ್ತು ಸಾರಿ ಕೊಡ್ತಾ ಇದೀನಿ.
ಆಹಾ.
ಎಕ್ಸಲೆಂಟ್ ಸಾರಿ ಮೇಡಮ್, ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ. ಇದರಲ್ಲಿ ಸುಮಾರು ಒಂದು ನಾಲ್ಕರಿಂದ ಐದು ಡಿಸೈನ್ ನಾನು ನಿಮಗೆ ಶಾಂಪಲ್ಗೋಸ್ಕರ ತೋರಿಸ್ತೀನಿ.
ಓಕೆ.
ಇದರಲ್ಲಿ ಎಲ್ಲದರಲ್ಲೂ ಕಲರ್ ಸಿಕ್ಕತ್ತೆ, ಎಲ್ಲದರಲ್ಲೂ ಸೆಟ್ ವೈಸ್ ಕಲರ್ಸ್ ಇರುತ್ತೆ, ಯಾವ್ದು ಸಿಂಗಲ್ ಪೀಸ್ ಇರಲ್ಲ.
ಹ್ಮ್.
ಪ್ರತಿಯೊಂದು ವೆರೈಟಿ ಸೆಟ್ ವೈಸ್ ಬರುತ್ತೆ. ಜೊತೆಗೆ ನಮ್ಮಲ್ಲಿ ಇನ್ನೊಂದಂದ್ರೆ ಹತ್ತು ಸೀರೆ ಮೇಲೆ ತಗೊಂಡ್ರೆ ಮೇಡಮ್ ಅಂದ್ರೆ ಟೆನ್ ಪರ್ಸೆಂಟ್ ಅಡಿಷನಲ್ discount ಸಿಕ್ಕತ್ತೆ.
ಹ್ಮ್. ಅಡಿಷನಲ್ ಡಿಸ್ಕೌಂಟ್ಸ್. ಹಾಂ.
ಜೊತೆಗೆ ಟ್ವೆಂಟಿ ಫೈವ್ ತೌಸಂಡ್ ರುಪೀಸ್ ಮೇಲೆ ತಗೊಂಡ್ರೆ thousand five hundred rupees worth gift ಕೂಡ ಕೊಡ್ತಾ ಇದೀನಿ.
ಹ್ಮ್. Super sir.
ಹಾಗಾಗಿ ವೆರೈಟೀಸ್ ನ ನೋಡಿ, ಒಂದಕ್ಕಿಂತ ಒಂದ್ ಚೆನ್ನಾಗಿ ಬರ್ತಿದಿಲ್ಲ
ಸೊ ಫ್ರೆಂಡ್ಸ್, ನಿಮಗೆ ಏನಾದ್ರು ಸೀರೆಗಳು ಬೇಕು ಅಂದ್ರೆ ಡೆಫಿನೆಟ್ ನೀವು ಬರಬೇಕಾಗಿರುತ್ತೆ ನಮ್ಮ ಕಂಚಿಕೋ ಕೀರ್ತಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ರವರ ಸ್ಟೋರ್ಗೆ.
ನೋಡಿ, ಒಂದಕ್ಕಿಂತ ಒಂದ್ ಬ್ಯೂಟಿಫುಲ್ ಐಟಮ್ ಎಲ್ಲ. ಕಲರ್ಸು ಡಿಸೈನ್ಸ್ ತುಂಬಾನೇ ಚೆನ್ನಾಗಿದೆ.
ವೆರೈಟೀಸ್ ಸರ್ ಹೇಳ್ದಂಗೆ ಸಿಕ್ಕಾಪಟ್ಟೆ ವೆರೈಟೀಸ್ ಇದೆ, ಡಿಸೈನ್ಸ್ ಜಾಸ್ತಿ ಇದೆ. ಯಾರಿಗಾದ್ರು ಬೇಕು ಅಂದರೆ ರೇಷ್ಮೆ ಸೀರೆಗಳಾಗಲಿ ಅಥವಾ ಡಿಸೈನರ್ ಸೀರೆಗಳಾಗಲಿ ಎಲ್ಲ ಥರ ಸೀರೆಗಳು ಒಂದೇ ಅಂಗಡಿಯಲ್ಲಿ ಸಿಕ್ಬಿಡುತ್ತೆ.
ಹೌದು,
ಸೊ ನಿಮಗೆ ಬನ್ನಿ ಒಂದ್ಸತಿ ನೀವು ಸ್ಟೋರ್ ವಿಸಿಟ್ ಮಾಡಿ. ಮಾರ್ಕೆಟಿಗೆ ಬರ್ತೀರಾ ಅಂದ್ರೂ ಕೂಡ ನೀವು ಒಂದ್ಸತಿ ಬಂದು ಸ್ಟೋರ್ ವಿಸಿಟ್ ಮಾಡಿ ಆಮೇಲೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಜಸ್ಟ್ ವಿಸಿಟ್ ಮಾಡಿ ನೋಡ್ಕೊಂಡು ಹೋಗಿ, ತಗೊಂಬೇಡಿ, ವೆರೈಟೀಸ್ ನೋಡ್ಕೊಂಡು ಹೋಗಿ ಆಮೇಲೆ ಬಂದು ತಗೊಳ್ಳಿ, ತೊಂದ್ರೆ ಇಲ್ಲ.
ಎಸ್.
ಸಾಕಷ್ಟು ಜನ ಬಂದು ನೋಡ್ಕೊಂಡು ಹೋಗ್ತಾ ಇದಾರೆ ಮೇಡಮ್, ನೋಡ್ಕೊಂಡು ಹೋಗ್ತಾರೆ, ನೋಡ್ಕೊಂಡು ಹೋಗ್ಬಿಟ್ಟು ಮತ್ತೆ ಬಂದು ತಗೊಳ್ತಾ ಇದಾರೆ.
ಹಾಂ ಹಾಂ
ಹಾಗಾಗಿ ಇವತ್ತು ನಾವು ಬೆಳೀತಾ ಇದೀವಿ, ಅದಕ್ಕೆ ನಮ್ಮ ಕಸ್ಟಮರೇ ಕಾರಣ. ಯಾಕಂದ್ರೆ ಇವತ್ತು ಅವ್ರ ಅವ್ರಗಳ ಸಪೋರ್ಟ್ ಇಂದ, ಅವ್ರಗಳ ಒಂದು ಇದರಿಂದ ನಾವು ಇವತ್ತು ಬೆಳೀತಾ ಇದೀವಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ಒಂದು ಸಖತ್ತಾಗಿರೋ ಸಾರಿ ಕೊಡ್ತಾ ಇದೀನಿ.
ಓಕೆ. ಹ್ಞೂ ಹ್ಞೂ
ಬನ್ನಿ ನೋಡಿ, ಖರೀದಿ ಮಾಡಿ.
ಹ್ಞೂ
Super item, only two thousand rupees, ಎರಡ್ ಸಾವಿರ ರೂಪಾಯಿ.
ಓಕೆ. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಇದು ಬೇಕಾ? ಬನ್ನಿ ನೋಡಿ ಖರೀದಿ ಮಾಡ್ಕೊಳ್ಳಿ.
ನೆಕ್ಸ್ಟ್ ಒಂದು ಬ್ಯೂಟಿಫುಲ್ ಟಿಶ್ಯೂ ಸಾರಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ.
ಹ್ಞೂ
ಸೂಪರ್ ಅಂದ ಟಿಶ್ಯೂ ಸಾರಿ ನೋಡಿ, ತುಂಬಾನೇ ಚೆನ್ನಾಗಿದೆ, ವೆರೈಟಿ ಆಗಿದೆ, ಲೇಟೆಸ್ಟ್ ಆಗಿದೆ. ಟಿಶ್ಯೂ ಪ್ರೀಮಿಯರ್ ಟಿಶ್ಯೂ ಸಾರಿ ಎರಡ್ ಸಾವಿರದ ಮುನ್ನೂರು ರೂಪಾಯಿ ಮೇಡಮ್.
ವಾವ್.
ಸಖತ್ತಾಗಿದೆ ಮೇಡಮ್ ಸಾರಿ, ನೋಡಿ ಬ್ಯೂಟಿಫುಲ್ ಐಟಮ್. ಇಲ್ಲಿ ನೋಡಿ ಮೇಡಮ್ನವ್ರು ಬಗ್ಗಿ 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 ನೋಡ್ತಾ ಇದಾರೆ ವೆರೈಟಿನ, ತುಂಬಾನೇ ಚೆನ್ನಾಗಿದೆ ವೆರೈಟಿ ನೋಡಿ.
<laughs> ಎಸ್. ಸೊ ಫ್ರೆಂಡ್ಸ್, ಬೇಕು ಅಂದ್ರೆ ಎರಡು ಸಾವಿರದ ಮುನ್ನೂರು ರೂಪಾಯಿಗೆ most beautiful tissue silk saree ಇವಾಗ ಟ್ರೆಂಡ್ ಅಲ್ಲಿರುವಂಥ ಕಲೆಕ್ಷನ್ಸ್ ಇದಾಗಿರುತ್ತೆ.
ಎರಡ್ ಎರಡ್ ಸಾವಿರದ ಮುನ್ನೂರು ರೂಪಾಯಿ, ಸಖತ್ತಾಗಿದೆ, ಟ್ರೆಂಡ್ ಐಟಮ್ ಇದು, Premier quality.
S, ಯಾರಿಗಾದ್ರೂ ಟಿಶ್ಯೂ ಸಿಲ್ಕ್ ತುಂಬಾನೇ ಕಲೆಕ್ಷನ್ಸ್ ಇರಬೇಕು, ವೆರೈಟೀಸ್ ಜಾಸ್ತಿ ಇರಬೇಕು, ಕಲರ್ಫುಲ್ ಆಗಿರಬೇಕು, ಮತ್ತೆ ಒಂದ್ ನಾಲ್ಕೈದು ಡಿಸೈನ್ಸ್ ಮಾತ್ರ ಬೇಡ, ಎಲ್ಲಾ ತರದ್ದು ಬೇಕು ಅನ್ನೋರ್ಗೆ ಇಲ್ಲಿದೆ ನೋಡ್ರಿ.
ನೋಡಿ ಹಂಗೆ.
ಒಂದು ಫುಲ್ ರ್ಯಾಕ್ ಮತ್ತೆ ಒಂದು ಸೆಕ್ಷನ್ ಬಂದ್ಬಿಟ್ಟು ಕಂಪ್ಲೀಟ್ಲಿ ಟಿಶ್ಯೂಗೋಸ್ಕರ ಅವ್ರು ಇಟ್ಟಿದ್ದಾರೆ.
ಹೌದು
ಬೇಕು ಅಂದ್ರೆ ಈ ಸೀರೆಗಳೆಲ್ಲ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಆನ್ಲೈನ್ ಕೊರಿಯರ್ ಡನ್ಸೋ ಫೆಸಿಲಿಟಿ ಇದೆ. ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಕೂಡ ಅವೈಲಬಲ್ ಇರುತ್ತೆ. ಮತ್ತೆ ಇನ್ಯಾಕೆ ತಡ ಮಾಡ್ತೀರಾ, ಸೀರೆ ಇಸ್ಕೊಳ್ಳೋದೊಂದೇ ಬಾಕಿ. ಬನ್ನಿ ನೋಡಿ ಈ ಸೀರೆಗಳನ್ನೆಲ್ಲ ಪರ್ಚೇಸ್. ಹಾ ಸರ್.
ಮೇಡಮ್, ನೆಕ್ಸ್ಟ್ ಒಂದು ಸೂಪರ್ ಐಟಮ್ ಎರಡ್ ಸಾವಿರದ ನಾನೂರು ರೂಪಾಯಿ ಕುಟ್ಟು ಬುಟ್ಟ.
ಹ್ಮ್ ವಾ
ಇದು ಬಂದು ಕುಟ್ಟು ಬುಟ್ಟ ಎರಡ್ ಸಾವಿರದ ನಾನ್ನೂರು ರೂಪಾಯಿ ಮೇಡಮ್.
ಹಾ
ಸಖತ್ ಐಟಮ್, ಸೂಪರ್ ಆಗಿದೆ, ಸಾಫ್ಟ್ ಆಗಿದೆ ಸಾರಿ. ಹೆಂಗಿದೆ ಅಂತಂದ್ರೆ ಈ ಸೆಟ್ ದೋಸೆ ಬರುತ್ತೆ ನೋಡಿ, ಆ ತರ ಸಾಫ್ಟ್ ಆಗಿದೆ ಸಾರಿ, ತುಂಬಾನೇ ವೆರೈಟಿ ಆಗಿದೆ.
ಹಾ ಓಕೆ.
ಎರಡ್ ಸಾವಿರದ ನಾನ್ನೂರು ರೂಪಾಯಿ ಮೇಡಮ್,
ಸೊ ಎವ್ರಿ ಟೈಮ್ ನನಗೆ ನಗು ಬರುತ್ತೆ ಸರ್, ಸೀರೆ ನಾವು ಫುಡ್ ಕಂಪೇರ್ ಮಾಡ್ಬೇಕಾದ್ರೆ ಸೆಟ್ ದೋಸೆ ತರ ಸಾಫ್ಟ್.
ತುಂಬಾ ಚೆನ್ನಾಗಿದೆ ಸಾರಿ, ಎಕ್ಸಲೆಂಟ್ ಸಾರಿ ಮೇಡಮ್. ಅಂದ್ರೆ ಅಷ್ಟು ಸಾಫ್ಟ್ ಆಗಿದೆ ಅಂತ, ಅಷ್ಟು ಸಾಫ್ಟ್ನೆಸ್ ಇದೆ ಸಾರಿ, ಉಡ್ಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ, ಅಷ್ಟು ಕೂಲ್ ಐಟಮ್, ಬ್ಯೂಟಿಫುಲ್ ಐಟಮ್ ನೋಡಿ.
Agree agree agree. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಈ ಸೀರೆಗಳೆಲ್ಲ ನಿಮಗೆ ಬೇಕು ಅಂದ್ರೆ ನೀವು ಕೂಡ ಬರ್ಬೋದು, ಪರ್ಚೇಸ್ ಮಾಡ್ಕೋಬಹುದು.
ಒಂದಕ್ಕಿಂತ ಒಂದ್ ಚೆನ್ನಾಗಿದೆ ಸಾರಿ.
ಸೊ ಮದ್ವೆಗೆ ಏನಾದ್ರೂ ಬರ್ತಾ ಇದ್ದೀರಾ, ಬಲ್ಕ್ ಆಗಿ ಸೀರೆಗಳೆಲ್ಲ ಬೇಕು ಅಂದ್ರೂ ಕೂಡ ಒಂದೇ ಒಂದ್ಸತಿ ಬನ್ನಿ, ಸುಮ್ಮನೆ ಹಾಗೆ ಬಂದು ಟ್ರೈ ಮಾಡಿ ನೋಡಿ.
ಎರಡ್ ಸಾವಿರದ ನಾನ್ನೂರು ರೂಪಾಯಿ.
ನಿಮಗೆ ಇಷ್ಟ ಆಯ್ತು ಅಂದ್ರೆ ಮಾತ್ರ ಖರೀದಿ ಮಾಡ್ಕೊಳ್ಳಿ. It's open statement ಅಂತಾನೆ ಹೇಳ್ಬೋದು. ಸ್ಟೋರ್ ಓನರ್ ಕೂಡ ಅದನ್ನೇ ಹೇಳ್ತಾರೆ, ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಪರ್ಚೇಸ್ ಮಾಡ್ಕೊಳ್ಳಿ ಅಂತ.
ಎಸ್ ಮೇಡಮ್, ನಿಮ್ ಕೈ ನಾನು ಹೇಳದೆ ಅಷ್ಟು. ನಮ್ಮ ಕಸ್ಟಮರ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಅದನ್ನ ಬೈ ಮಾಡ್ಲಿ. ಯಾಕಂತಂದ್ರೆ ಅವ್ರಿಗೆ ಚಿಕ್ಕಪೇಟೆ ಬಂದು ಒಂದ್ ವಿಸಿಟ್ ಮಾಡಿ ನಮ್ಮ ಶಾಪ್ ನಲ್ಲಿ ಏನೇನ್ ಐಟಮ್ ಇದೆ ಅಂತ ನೋಡ್ಲಿ, ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಯ್ತಾ ತಗೊಳ್ಳಿ, ಇಲ್ಲ ಬೇಡ.
ಹಾ ಹಾ ಓಕೆ,
ಫೋರ್ಸ್ ಯಾವುದೇ ಕಾರಣಕ್ಕೂ ಮಾಡಲ್ಲ. ನಮ್ಮ ಕಸ್ಟಮರ್ ಹ್ಯಾಪಿ ಆಗಿರ್ಬೇಕು, ಯಾಕಂದ್ರೆ ಅವರಿಂದ ನಾವು ಊಟ ಮಾಡ್ತಾ ಇದೀವಿ.
super. Hmm
ಹಾಗಾಗಿ ಅವ್ರು ಖುಷಿಯಾಗಿ ಬಡಿಸ್ಬೇಕು ನಮ್ಗೆ ಊಟನ, ಬೇಜಾರ್ ಮಾಡ್ಕೊಂಡ್ ಬಡಿಸ್ಬಾರ್ದು.
obvious. Correct correct sir, agree agree sir. So friends, ಯಾರಿಗಾರು ಈ ಸೀರೆಗಳು ಬೇಕಾ? ಈಗಲೇ ಬನ್ನಿ ನೋಡಿ ಖರೀದಿ ಮಾಡ್ಕೊಳ್ಳಿ.
ನೆಕ್ಸ್ಟ್ ಒಂದು two thousand six hundred rupees ಇಲ್ಲಿ ಒಂದ್ ಸೈಡ್ ಬಿಗ್ ಬಾರ್ಡ್ರು, ಒಂದ್ side small border, beautiful item, soft item, ತುಂಬಾನೇ ಚೆನ್ನಾಗಿದೆ ಸಾರಿ.
ವಾ,
ಬೆಲೆನೂ ಕೂಡ ತುಂಬಾ ಕಡಿಮೆ.
ಅಕೇಶನ್ಸ್ಗಳಿಗೆಲ್ಲ ಚೆನ್ನಾಗಿರುತ್ತಲ್ಲ ಸರ್ ಈ ಸೀರೆ?
ಹೌದು ಹೌದು, ತುಂಬಾ ಗ್ರ್ಯಾಂಡ್ ಆಗಿದೆ. ರಿಸೆಪ್ಷನ್ ಕೊಡ್ಬೋದು, ಈ ಫಂಕ್ಷನ್ಸ್ ಗಳಿಗೆ, ಪಾರ್ಟಿಗಳಿಗೆ ಬಹಳ ಚೆನ್ನಾಗಿದೆ ಸಾರಿ.
ಹಾ, ಹೌದು. ಹ್ಮ್.
ಸಾಫ್ಟ್ನೆಸ್ ಚೆನ್ನಾಗಿದೆ,
ಎಸ್, ಈ ಈ ಸ್ವಲ್ಪ ಜನ ಬಂದ್ಬಿಟ್ಟು ಇಲ್ಲಿ ಸ್ವಲ್ಪ ದೂರ ದೇವಸ್ಥಾನಕ್ಕೆಲ್ಲ ಹೋಗ್ತಾರೆ ಅಂದ್ರೆ ಹೊಸ ಸೀರೆ ಉಟ್ಕೊಂಡು ಹೋಗೋದು ಅಭ್ಯಾಸ ಮಾಡ್ಕೊಂಡಿರ್ತಾರೆ.
ಬಹಳ ಚೆನ್ನಾಗಿರುತ್ತೆ. ಆರಾಮಾಗಿ ಉಡಿ, ತುಂಬಾ ಕೂಲ್ ಆಗಿರುತ್ತೆ, ಸಾಫ್ಟ್ ಆಗಿದೆ ಮೆಟೀರಿಯಲ್.
ಹಾ, ಸೊ
ಬಂದ್ ನೋಡಿದ್ರೆ ಖುಷಿ ಆಗ್ತೀನಿ, ಅಷ್ಟು ಚೆನ್ನಾಗಿದೆ.
ನನ್ನ ಫ್ರೆಂಡ್ ಕೂಡ ರೀಸೆಂಟ್ ಟೈಮ್ಸಲ್ಲಿ ಏನದು ಕೊಲ್ಲೂರು ಮೂಕಾಂಬಿಕಾ ಸ್ವಾಮಿ ದೇವಸ್ಥಾನ, ಅದು ಅವ್ರಿಗೆ ಹೋಗ್ಬೇಕು ಅಂತ ಹೇಳಿ ಅವ್ರು ಸೀರೆಗಳೆಲ್ಲ ಬಂದು ತಗೊಂಡು ಹೋಗ್ತಾರೆ ಆ ಥರ ಹೇಳ್ತಾ ಇದ್ರು.
ಎಸ್, ಹೌದು,
ಅವಾಗಲೇ ನನಗೆ ಗೊತ್ತಾಯ್ತು, ಓಕೆ ದೇವಸ್ಥಾನಕ್ಕೆ ಹೋಗ್ಬೇಕು ಅಂದ್ರು ಹೊಸ ಸೀರೆಗಳೆಲ್ಲ ಖರೀದಿ ಮಾಡ್ಕೊಂತಾರೆ ಅಂತ.
ಅದು ಒಂದು ಪದ್ಧತಿ. ದೇವಸ್ಥಾನಗಳಿಗೆ ಸಾರಿ ಉಟ್ಕೊಂಡೋದ್ರೆ ಒಂದು ಇದಿರುತ್ತೆ ಅನ್ನೋದು. ಹಾಗಾಗಿ ಬಹಳ ಚೆನ್ನಾಗಿದೆ ಸಾರಿ. ಇದ್ರ ಬೆಲೆನೂ ಕೂಡ ನಿಮಗೆ ತುಂಬಾ ರೀಸನಬಲ್ ಆಗಿ ಕೊಡ್ತೀನಿ, ಎರಡು ಸಾವಿರದ ಆರ್ನೂರು ರೂಪಾಯಿ.
ಓಕೆ.
ತುಂಬಾನೇ ವೆರೈಟಿ ಆಗಿದೆ ಸಾರಿ, latest variety, two thousand six hundred.
so ಯಾರಿಗಾದ್ರು ಈ ಸೀರೆಗಳು ಬೇಕಾ, ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸೂಪರ್ ಅಫೋರ್ಡಬಲ್ ಪ್ರೈಸಲ್ಲಿ ನಮಗೆ ಸಿಗುತ್ತೆ.
ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದ್ ಚೆನ್ನಾಗಿದೆ. ಕಲರ್ಸ್ಗಳು ಎಲ್ಲ ಹೊಸ ಹೊಸ ಕಲರ್ಸ್ಗಳು, ಲೇಟೆಸ್ಟ್ ಆಗಿದೆ ಕಲರ್ಸ್ಗಳಂತೂ ಸೂಪರ್ ಮೇಡಮ್, ಎಕ್ಸಲೆಂಟ್ ಸಾರೀಸ್. ಇದೆಲ್ಲ ಬಂದು ನಿಮಗೆ two thousand six hundred rupees. Varieties ಎಷ್ಟು ನೋಡಿದ್ರು ನೋಡ್ತಾನೆ ಇರ್ಬೇಕು ಅನ್ಸುತ್ತೆ, ಅಷ್ಟು ಚೆನ್ನಾಗಿದೆ ಸಾರಿ.
Okay ಓಕೆ. ಸೊ ಫ್ರೆಂಡ್ಸ್, ಯಾರಿಗಾರು ಈ ಸೀರೆಗಳು ಬೇಕಾ ಬನ್ನಿ ನೋಡಿ, ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. The best collection ಇದಾಗಿದೆ.
ನೋಡಿ, ನೆಕ್ಸ್ಟ್ ನಾನು ನಿಮ್ಗೊಂದು ಎರಡ್ ಸಾವಿರದ ಎಂಟುನೂರು ರೂಪಾಯಲ್ಲಿ ಕುಟ್ಟು ಲಕ್ಷ ಬುಟ್ಟ ಸಾರಿ.
ಓಕೆ.
ಲಕ್ಷ ಬುಟ್ಟ ಸಖತ್ತಾಗಿದೆ, ಸೂಪರ್ ಆಗಿದೆ. ಎರಡ್ ಸಾವಿರದ ಎಂಟುನೂರು ರೂಪಾಯಿ ಕುಟ್ಟು ಬ್ಲೌಸ್ ಐಟಮ್ ಸಖತ್ತಾಗಿದೆ ಮೇಡಮ್, ತುಂಬಾನೇ variety ಆಗಿದೆ ಸಾರಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ the ಮೋಸ್ಟ್ ಬ್ಯೂಟಿಫುಲ್ ಸ್ಯಾರೀಸ್ಗಳು.
ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್, ಒಂದಕ್ಕಿಂತ ಒಂದು ನೋಡಿ ನೋಡಿ, ಒಂದಕ್ಕಿಂತ ಒಂದು ಚೆನ್ನಾಗಿದೆ ಸಾರೀಸ್.
ಯಮ್ಮಿ.
ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್, ಒಂದೊಂದು ಕಲರು ಕೂಡ ಸೂಪರ್ ಆಗಿದೆ ಕಲರ್ಸ್ಗಳು. ನೋಡಿ, ಇದೆಲ್ಲ ಬಂದು ನಿಮ್ಗೆ ಎರಡು ಸಾವಿರದ ಎಂಟುನೂರು ರೂಪಾಯಿ ಆಗಿರುತ್ತೆ.
S.
Two thousand eight hundred rupees, beautiful item.
So friends, ನೋಡ್ತಾ ಇದ್ರಲ್ಲ, ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ತುಂಬಾನೇ ಯುನೀಕ್ ಆಗಿ ಮಾಡಿದ್ರ ಸರ್.
Contrast observe ಮಾಡಿ ಮೇಡಮ್, ಎಷ್ಟು ಚೆನ್ನಾಗಿದೆ ಎಕ್ಸ್ಕ್ಲೂಸಿವ್ ಕಲೆಕ್ಷನ್.
ಇದೆಲ್ಲ ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್ ಅಲ್ಲ ಸರ್?
ಜೊತೆಗೆ ಇನ್ನೊಂದೇನ ಕಾಂಟ್ರಾಸ್ಟ್ ಅಬ್ಸರ್ವ್ ಮಾಡಿ ಹೆಂಗಿದೆ ಅಂತ, ತುಂಬಾ ನೀಟ್ ಅಂಡ್ ಕ್ಲೀನ್ ಆಗಿ ಸೂಪರ್ ಆಗಿದೆ ಸಾರಿ.
ಎಸ್
ಬೆಲೆನೂ ಕೂಡ ತುಂಬಾ ಕಡಿಮೆನಲ್ಲೇ ಕೊಡ್ತಾ ಇದ್ದೀನಿ, ತುಂಬಾ ಏನ್ ಜಾಸ್ತಿ ಇಲ್ಲ, ಎರಡು ಸಾವಿರದ ಎಂಟುನೂರು ರೂಪಾಯಿ ಮೇಡಮ್.
ಎಸ್.
ಬಹಳ ಚೆನ್ನಾಗಿದೆ ಸಾರಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಎರಡು ಸಾವಿರ ರೂಪಾಯಿಂದ ಮೂರು ಸಾವಿರ ರೂಪಾಯಿಗಳು ಏನೇನು ಐಟಮ್ ಬರುತ್ತೆ ಇದೆಲ್ಲ ಐಟಮ್ ನಿಮಗೆ ತೋರಿಸ್ತೀನಿ.
ಹಾಂ,
ಮತ್ತೆ ನಾಳೆ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ಗಳೊಂದಿಗೆ ಬರೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you sir.